ಓಂ ನಮಃ ಶಿವಾಯ. ನಮಸ್ತೆ ಪ್ರಿಯ ವೀಕ್ಷಕರೇ, Mahayogi Jnana Tanakಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ತುಂಬ ಅದ್ಭುತವಾದ 3 ಉಪಾಯಗಳನ್ನ ತಿಳಿಸ್ಕೊಡ್ತೇನೆ. ಋಣಬಾಧೆಯಿಂದ ಯಾರು ನರಳ್ತಾ ಇದ್ದೀರಾ, ಸಾಲದಿಂದ ಮುಕ್ತರಾಗಲು ಒಂದು ಅದ್ಭುತವಾದ 3 ಉಪಾಯಗಳನ್ನ ತಿಳಿಸ್ಕೊಡ್ತೀನಿ. ಇದು ನನ್ನ ಅನುಭವದ ಉಪಾಯಗಳು, ನಾನು ಮಾಡಿ ಇದರಲ್ಲಿ ಯಶಸ್ಸನ್ನು ಕಂಡಿದ್ದೀನಿ. ಹಾಗೆ ತುಂಬ ಜನಕ್ಕೆ ಇದನ್ನು ನೀಡಿ ತುಂಬ ಯಶಸ್ಸು ಅನ್ನೋದು ಸಿಕ್ಕಿದೆ. ಹಾಗಾಗಿ ಈ ಅದ್ಭುತ ಉಪಾಯಗಳನ್ನ ನೀವು ಖಂಡಿತ ಪಾಲನೆ ಮಾಡಿ ನಿಮ್ಮ ಜೀವನದಲ್ಲಿ ಬೆಳಕನ್ನು ತಂದುಕೊಳ್ಳಿ. ಸೊ ಡೈರೆಕ್ಟ್ ನಾನು ನೇರವಾಗಿ ಉಪಾಯಕ್ಕೆ ಬರ್ತೇನೆ. ಮೊದಲನೇ ಉಪಾಯ, ನಮ್ಮ ಕಲಿಯುಗದಲ್ಲಿ ಯಾರು ಸಾಲ ಮಾಡಿಲ್ಲ ಅನ್ನಂಗಿಲ್ಲ. ಪ್ರತಿಯೊಬ್ಬರು ಚಿಕ್ಕದಿಂದ ದೊಡ್ಡ ದೊಡ್ಡವರು ದೊಡ್ಡ ಲೆವೆಲ್ಗೆ ಸಾಲವನ್ನು ಮಾಡಿರ್ತಾರೆ. ಋಣಬಾಧೆಯಿಂದ ಪ್ರತಿಯೊಬ್ಬರೂ ಬಳಲ್ತಾ ಇರ್ತಾರೆ. ಕಲಿಯುಗದ ಪ್ರಭಾವ ಆ ಥರ ಇದೆ. ನಮಗೆ ನಮ್ಮ ಋಣಬಾಧೆಯಿಂದ ಮುಕ್ತನಾಗಿ ಮಾಡಿ ಮೋಕ್ಷವನ್ನು ಕರುಣಿಸುವಂತ ದೇವ ಅಂದ್ರೆ ಮಹಾದೇವ, ಭೋಲೆನಾಥ್, ಭಕ್ತವತ್ಸಲ, ಕರುಣಾಮಯಿ. ಸೊ ಶಿವನನ್ನ ಆರಾಧನೆ ಮಾಡೋದ್ರಿಂದ ಅದು ಎಂತ ದೊಡ್ಡ ಸಾಲ ಇದ್ರೂ ಋಣಬಾಧೆಯಿಂದ ಮುಕ್ತರಾಗ್ಬೋದು. ಏನಂದ್ರೆ ನೀವು ಪ್ರತಿ ಮಂಗಳವಾರ, ಒಂದು 9 ಮಂಗಳವಾರದ ಅನುಷ್ಠಾನ, ಪ್ರತಿ ಮಂಗಳವಾರ ನೀವು ಮನೆಯಲ್ಲಿ ಶಿವಲಿಂಗಗೆ ಅಕ್ಕಿಯಿಂದ ಅರ್ಚನೆ ಮಾಡಬೇಕು, ಅಕ್ಕಿ ಹಿಟ್ಟಿನಿಂದ. ಸೊ ಬೇಕಾಗುವಂಥ ಸಾಮಗ್ರಿಗಳು ಏನಂತ ಹೇಳಿದ್ರೆ, ಒಂದು ಶಿವಲಿಂಗ, ತಾಮ್ರದ ಶಿವಲಿಂಗ ಆಗಿದ್ರೆ ತುಂಬಾ ಉತ್ತಮ. ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾವ ಶಿವಲಿಂಗ ಇದೆ ಉಪಯೋಗಿಸ್ತಾ ಇದ್ರೋ ಅದನ್ನೇ ಉಪಯೋಗಿಸ್ಕೋಬಹುದು. ಹಾಗೆ ಅಕ್ಕಿ ಹಿಟ್ಟು 1/4 kg, ಅರ್ಧ kg, ನಿಮ್ಮ ಮನೆಯ ಸದಸ್ಯರ ಅನುಸಾರ. ನೀವು ಮನೆಯಲ್ಲಿ ಇಬ್ಬರಿದ್ರೆ ಒಂದು 1/4 kg, ಒಂದು 4 ಜನ ಇದ್ರೆ ಅರ್ಧ kg. ಯಾಕೆಂದ್ರೆ ಅದನ್ನ ನಂತರ ರೊಟ್ಟಿ ಮಾಡಿ ತಿನ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಮನೆಯ ಸದಸ್ಯರ ಅನುಸಾರ ಅಕ್ಕಿ ಹಿಟ್ಟನ್ನ ತೆಗೆದುಕೊಳ್ಳಿ, ಶಿವಲಿಂಗವನ್ನು ನೀವು ತೆಗೆದುಕೊಳ್ಳಿ. ಹಾಗೆ ಮಂಗಳವಾರ ನೀವು ಸಂಕಲ್ಪ ಮಾಡಿಕೊಂಡು ಒಂದು ತಾಮ್ರದ ತಟ್ಟೆಯಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ನಂತರ ಈ ಒಂದು ಮಂತ್ರ ಹೇಳ್ತೀನಿ ನೋಡಿ. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ. ಈ ಮಂತ್ರವನ್ನು ಹೇಳ್ತಾ ನೀವು ಅಕ್ಕಿ ಹಿಟ್ಟು ಇಟ್ಕೊಂಡಿರ್ತೀರಲ್ಲ, ಅದು ಎಷ್ಟು ಸಲ ಅಂತ ಕೌಂಟ್ ಏನು ಬೇಡ, ಸಂಖ್ಯೆಯನ್ನು ಬೇಡ, ನಿಮ್ಮ ಭಕ್ತಿ ಶ್ರದ್ಧೆ ಇರಬೇಕು. ನನಗೆ ಋಣಬಾಧೆಯಿಂದ ಮುಕ್ತನಾಗಿ ಮಾಡಿ ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ವೃದ್ಧಿ ಮಾಡಿ ಅಂತೇಳಿ ಆ ಭಗವಂತ ಕರುಣಾಮಯಿ ಶಿವನಲ್ಲಿ ನೀವು ಮೊರೆ ಹೋಗಿ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ ಅಂತ ಹೇಳ್ತಾ ಹೇಳ್ತಾ ಒಂದು ಸಲ ಹೇಳ್ತಾ ಹೇಳ್ತಂಗೆ ಶಿವಲಿಂಗದ ಮೇಲೆ ಅರ್ಚನೆ ಮಾಡ್ತಾ ಹೋಗಿ. ಅದು 100 ಆಗ್ಬೋದು, 200 ಆಗ್ಬೋದು. ನೀವು ಅಕ್ಕಿ ಹಿಟ್ಟು ಎಷ್ಟು ತಗೊಂಡ್ಕೊಂಡಿರ್ತೀರ ಅದ್ರ ಮೇಲೆ ನಿಂತಿರುತ್ತೆ. ಸೊ ನೀವು ತುಂಬಾ ಶ್ರದ್ಧಾ ಭಕ್ತಿಯಿಂದ ಇದನ್ನ ಮಾಡಿಬಿಟ್ಟು ನೀವು ನಂತರ ನಿಮ್ಮ ಕೆಲಸಕ್ಕೆ ಹೋಗಿ ಸಂಜೆ ಆ ಒಂದು ಏನಿರುತ್ತೆ ಅರ್ಚನೆ ಮಾಡಿದಂಥ ಅಕ್ಕಿ ಹಿಟ್ಟು ಏನಿರುತ್ತೆ ಅದನ್ನ ಮನೆಯ ಸದಸ್ಯರೆಲ್ಲ ಒಂದು ರೊಟ್ಟಿ ಮಾಡಿಕೊಂಡು ಅಥವಾ ಬೇರೆ ಏನಾದ್ರು ತಿಂಡಿ ಮಾಡಿಕೊಂಡು ನೀವು ಸೇವಿಸ್ತಾ ಹೋಗಿ. ಈ ರೀತಿಯಾಗಿ 9 ಮಂಗಳವಾರ ನೀವು ಮಾಡ್ತಾ ಹೋಗ್ಬೇಕು. 9 ಮಂಗಳವಾರ ಮುಗಿಯೋದ್ರೊಳಗಡೆ ಆ ಭಗವಂತ ಶಿವನ ಕೃಪೆಯಿಂದಾಗಿ ನಿಮಗೆ ಒಂದು ಸಾಲವನ್ನು ತೀರಿಸಲು, ಋಣಬಾಧೆಯಿಂದ ಮುಕ್ತರಾಗಲು ಹಲವು ಬಾಗಿಲುಗಳು ತೆರೆಕೊಳ್ತವೆ. ಇದು ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವನ್ನೇ ಮಾಡುತ್ತೆ, ಒಂದು ಅದ್ಭುತ ಉಪಾಯ. ಹಾಗೆ ಎರಡನೇ ಉಪಾಯಕ್ಕೆ ಬರ್ತೀನಿ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಋಣಬಾಧೆಗೆ ಕಾರಕ ಗ್ರಹ ಮಂಗಳ. ಹಾಗೆ ಋಣಮೋಚನು ಮೋಚಕ ಅಂದ್ರೆ ಋಣದಿಂದ ಮುಕ್ತಿ ಮಾಡುವಂತ ಗ್ರಹನು ಮಂಗಳ ಗ್ರಹ. ಸೊ ಮಂಗಳ ಗ್ರಹದ ಆರಾಧನೆ ಮಾಡೋದ್ರಿಂದ ನಿಮಗೆ ಖಂಡಿತ ಒಳ್ಳೆಯ ಫಲಗಳನ್ನ ನೀವು ಕಾಣ್ಬೋದು. ಸೊ ನೀವೇನ್ ಮಾಡ್ಬೇಕಂದ್ರೆ 1.25 ಕೆಜಿ ತೊಗರಿಬೇಳೆ ತಗೋಬೇಕು. ಅದ್ರ ಜೊತೆ ಕೆಂಪು ಹೂವು ಹಾಗೆ ಪೂಜೆಯ ಐಟಮ್ಸ್ ಏನಿರುತ್ತೆ ಅದನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಪ್ರತಿ ಮಂಗಳವಾರ 1.25 ಕೆಜಿ ತೊಗರಿಬೇಳೆ ತಗೊಂಡು ಅದನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕುತ್ಕೊಂಡು ಋಣಮೋಚಕ ಮಂಗಳ ಸ್ತೋತ್ರ, ಈ ವಿಡಿಯೋದ ಅಲ್ಲಿ ನಾನು PDF ಫಾರ್ಮೆಟ್ನ ಹಾಕ್ತೀನಿ, ಅದನ್ನ ನೀವು ನೋಡ್ಕೊಳ್ಳಿ, ಇಲ್ಲ ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡಿದ್ರೆ ಸಿಗುತ್ತೆ ಋಣಮೋಚಕ ಮಂಗಳ ಸ್ತೋತ್ರ. ಸೊ ಅದನ್ನ ಶ್ರದ್ಧಾ ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ನಾನು 9 ಮಂಗಳವಾರ ಬಂದ್ಬಿಟ್ಟು ಅನುಷ್ಠಾನ ಮಾಡ್ಕೊಳ್ತೀನಿ, ನಮಗೆ ಋಣಬಾಧೆಯಿಂದ ಮುಕ್ತನಾಡಿ ಮಾಡಿ ಅಂತೇಳಿ ಮಂಗಳ ಗ್ರಹವನ್ನು ನೀವು ಬೇಡ್ಕೋಬೇಕು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿನೂ ಬೇಡ್ಕೊಂಡು ಆ 1.25 ಕೆಜಿ ತೊಗರಿಬೇಳೆ ಕೈಯಲ್ಲಿ ಹಿಡ್ಕೊಂಡು ಈ ಋಣಮೋಚಕ ಮಂಗಳ ಸ್ತೋತ್ರವನ್ನು ನೀವು ಹೇಳ್ಕೋಬೇಕಾಗತ್ತೆ. ಅದನ್ನ ಹೇಳ್ಕೊಂಡ್ಬಿಟ್ಟು ಅಲ್ಲೇ ಇದ್ದಂಥ ಪುರೋಹಿತರಿಗೆ, ಬ್ರಾಹ್ಮಣರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ ಸಮೇತ, ತಾಂಬೂಲ ದಕ್ಷಿಣೆ ಸಮೇತ ಆ ತೊಗರಿ ಬೇಳೆಯನ್ನು ನೀವು ದಾನ ಮಾಡಿಬಿಟ್ಟು ಬರಬೇಕಾಗತ್ತೆ. ಈ ರೀತಿಯಾಗಿ 9 ವಾರ ನೀವು ಪ್ರಯೋಗನ ಮಾಡಬೇಕಾಗತ್ತೆ. ಈ 9 ವಾರ ಪ್ರಯೋಗ ಮುಗಿಯೋದ್ರೊಳಗಡೆ ನಿಮಗೆ ಅನೇಕ ರೀತಿಯ ಧನಾದಾಯದ ಬಾಗಿಲುಗಳು ತೆರೆದುಕೊಳ್ತವೆ, ಸಾಲ ತೀರಿಸಲು ಅನೇಕ ಅವಕಾಶಗಳು ಸೃಷ್ಟಿಯಾಗ್ತವೆ. ಇದನ್ನು ಖಂಡಿತ ಮಾಡಿ ನೋಡಿ, ನಿಮಗೆ ಅದ್ಭುತ ಫಲಿತಾಂಶವನ್ನು ನೀವು ಕಾಣ್ತೀರಾ. ಹಾಗೆ ಮೂರನೇ ಉಪಾಯ, ಇದು ನಮಗೆ ಈ ಋಣಬಾಧೆಗೂ ಉಪ್ಪಿಗೂ ತುಂಬಾ ನಂಟಿದೆ. ನಮ್ಮ ಋಣಬಾಧೆಯನ್ನು ತೀರಿಸುವಲ್ಲಿ ಉಪ್ಪು ಹೆಚ್ಚಿನ ಮಹತ್ವ ಸ್ಥಾನವನ್ನು ಪಡ್ಕೊಂಡಿದೆ. ಅದು ನಮ್ಮ ಶಾಸ್ತ್ರಗಳಲ್ಲಿ ಹಾಗೆ ನಮ್ಮ ಹಿಂದಿನ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಸೊ ನೀವು ನಿಮ್ಮ ತೂಕ ಎಷ್ಟಿರುತ್ತೆ ಆ ತೂಕದಲ್ಲಿ ಕಾಲು ಭಾಗ ಉಪ್ಪನ್ನು ಅಮಾವಾಸ್ಯೆ ದಿನ, ನಿಮಗೆ ವರ್ಷದಲ್ಲಿ ಎಷ್ಟು ಅಮಾವಾಸ್ಯೆ ಸಾಧ್ಯ ಆಗುತ್ತೋ ಅಷ್ಟು ಅಮಾವಾಸ್ಯೆ ಮಾಡ್ತಾ ಬನ್ನಿ. ಅಮಾವಾಸ್ಯೆ ದಿನ ತೆಗೆದುಕೊಂಡು ಹರಿಯುವ ನದಿ ಹತ್ರ ಹೋಗ್ಬಿಟ್ಟು ಪೂರ್ವಾಭಿಮುಖವಾಗಿ ನಿಂತ್ಬಿಟ್ಟು ನಿಮ್ಮ ಇಷ್ಟ ದೈವರನ್ನು ಹಾಗೆ ಶಿವನನ್ನು ಆರಾಧನೆ ಮಾಡಿ, ಹಾಗೆ ಗಂಗಾ ಮಾತೆಯನ್ನು ಆರಾಧನೆ ಮಾಡಿ, ಈ ರೀತಿ ನನ್ನ ಒಂದು ಋಣಬಾಧೆ, ಸಾಲದ ಬಾಧೆಗೋಸ್ಕರ ನಾನು ಈ ಅನುಷ್ಠಾನ ಮಾಡ್ತಾ ಇದ್ದೀನಿ, ನನ್ನ ಋಣಬಾಧೆಯಿಂದ ಬಿಡಿಸಿ ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿ ಮಾಡಿ ಅಂತೇಳಿ ಮಾತೆಯನ್ನು ಶಿವನನ್ನು ನೀವು ಬೇಡ್ಕೊಂಡ್ಬಿಟ್ಟು ಆ ಉಪ್ಪನ್ನು ನಿಮ್ಮ ಕೈಯಾರೆ ನದಿಗೆ ಬಿಡ್ತಾ ಹೋಗಿ, ಬಿಟ್ಟು ಬಿಟ್ಟು ನಿಮ್ಮ ಪಾಡಿಗೆ ನೀವು ವಾಪಸ್ಸು ಬಂದ್ಬಿಡಿ. ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ನೀವು ಮಾಡ್ತಾ ಬನ್ನಿ. ಒಂದು 5 ಅಮಾವಾಸ್ಯೆ ಮಾಡೋದ್ರೊಳಗಡೆ ನಿಮಗೆ ನಿಮ್ಮ ಸಾಲದ ಆ ಹೊರೆ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಅನ್ನೋದು ಚೇತರಿಕೆ ಕಂಡು ಬರ್ತಾ ಹೋಗುತ್ತೆ. ಇದು ಒಂದು ಅದ್ಭುತ ಉಪಾಯ. ಈ 3 ಉಪಾಯಗಳನ್ನು ನೀವು ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಮಾಡಿಬಿಟ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬೆಳಕು ಬರಲಿ, ಎಲ್ಲರೂ ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಇರಲಿ, ಸಂತೃಪ್ತಿ ಸಿಗ್ಲಿ ಅಂತ ಹೇಳಿ ನಾನು ಆ ಮಹಾದೇವರಲ್ಲಿ, ನನ್ನ ಆರಾಧ್ಯ ದೈವ ಮಹಾಯೋಗಿಯಲ್ಲಿ ಬೇಡ್ಕೊಳ್ತೀನಿ. I wish you all the best ಎಲ್ರಿಗೂ. ಖಂಡಿತ ಈ 3 ಉಪಾಯಗಳನ್ನ ಮಾಡಿ ಒಳ್ಳೇದಾಗ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಸಾಯಿರಾಮ್.